ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರೋಂಥ ಒಂದಷ್ಟು ಸಾಲುಗಳ ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದರೆ ಕುವೆಂಪು ಅವರು ಬರೆದಿರೋ ಅಂಥ ಆ ಸಾಲುಗಳು ಯಾವುವು ಅಂತ ಇಲ್ಲಿ ನೋಡೋಣ. ನಮ್ಮ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ, ಸೋಲೆ ಗೆಲುವಿನ ಮೆಟ್ಟಿಲು, ಬಿದ್ದರಲ್ಲವೇ ಮರಳಿ ಏಳುವುದು, ಬೀಳದಿದ್ದವನು ಮೇಲೆದ್ದವನಲ್ಲ ಅಂತೇಳಿ ಕುವೆಂಪು ಅವರು ಹೇಳ್ತಾರೆ. ಹಾಗಾದರೆ ಈ ಸಾಲುಗಳ ಅರ್ಥ ಏನು ಅಂತ ನೋಡೋಣ. ಇಲ್ಲಿ ಒಬ್ಬ ಸೋತಿರೋಂಥ ವ್ಯಕ್ತಿಗೆ ಕುವೆಂಪು ಅವರು ತಮ್ಮ ಸಾಲುಗಳ ಮೂಲಕ, ತಮ್ಮ ಬರಹಗಳ ಮೂಲಕ ಅವ್ರಿಗೆ ಒಂದು ಧೈರ್ಯವನ್ನು ಕೊಡ್ತಾ ಇದ್ದಾರೆ, ಅವ್ರನ್ನ ಹುರಿದುಂಬಿಸ್ತಾ ಇದ್ದಾರೆ. ಈ ಸಾಲುಗಳನ್ನು ಹೇಳೋದ್ರ ಮೂಲಕ ಸೋತಿರೋಂಥ ವ್ಯಕ್ತಿಯನ್ನ ಗೆಲುವಿನ ಕಡೆಗೆ ಮುಖ ಮಾಡೋ ಥರ ಮಾಡ್ತಾ ಇದ್ದಾರೆ. ಅವು ಸಾಲುಗಳ ಅರ್ಥವನ್ನ ನೋಡೋಣ. ಇಲ್ಲಿ ಹೇಳ್ತಾರೆ, 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ. ಈ ಜೀವನದಲ್ಲಿ ನೀನು ನೂರಾರು ಸಲ ಸೋತಿದ್ರೆ ಏನಂತೆ, ಯಾವುದೋ ಒಂದು ಕೆಲಸವನ್ನ ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಅದಕ್ಕೆ ಕೈ ಹಾಕ್ತೀವಿ, ಅದನ್ನು ಶುರು ಮಾಡ್ತೀವಿ. ಆದರೆ ಆ ಕೆಲಸದಲ್ಲಿ ನಾವು ಸೋತು ಹೋಗ್ತೀವಿ. ಒಂದ್ಸಲ ಸೋತ್ವಿ ಅಂತ ನೀವು ಅಲ್ಲಿಗೆ ಸ್ಟಾಪ್ ಮಾಡಬೇಡಿ. ಯಾವುದೇ ಒಂದು ಕೆಲಸವನ್ನು ಸೋತ್ವಿ ಅಂತೇಳಿ ಅಲ್ಲಿಗೆ ನಿಲ್ಲಿಸಬೇಡಿ. ಅದನ್ನು ಮತ್ತೆ ಶುರು ಮಾಡಿ, ಮತ್ತೆ ಶುರು ಮಾಡಿ, ಪುನಃ ಪುನಃ ಶುರು ಮಾಡಿ ಅಲ್ವಾ? ಈಗ ಒಂದ್ಸಲ ಬಿದ್ದರೆ ತಾನೇ ನಾವು ಮೇಲೇಳೋದಕ್ಕಾಗೋದು. ಜೀವನದಲ್ಲೂ ಹಾಗೆ ಒಂದ್ಸಲ ಸೋತ್ರೆ ಮತ್ತೆ ಗೆಲ್ಲಬೇಕು ಅನ್ನೋ ಹಠ ನಮಗೆ ಬರುತ್ತೆ. ನೀವು ಸೋಲೇ ಇಲ್ಲ ಅಂದರೆ ಗೆಲ್ಲಬೇಕು ಅನ್ನೋ ಹಠ ನಿಮಗೆ ಬರೋದಿಲ್ಲ ಅಲ್ವಾ? ನೀವು ಕೆಳಗೆ ಬಿದ್ದರೆ ಏಳ್ಬೇಕು ಅನ್ನೋ ಆಸೆ ಬರುತ್ತೆ, ಏಳ್ಬೇಕು ಅನ್ನೋ ಹಠ ಬರುತ್ತೆ. ಏನೇ ಕಷ್ಟ ಬರಲಿ, ಏನೇ ಸಂದರ್ಭ ಬರಲಿ, ಎಂತಹದೇ ಅನಿವಾರ್ಯ ಸಂದರ್ಭ ಬರಲಿ, ನಾನು ಎದ್ದೇಳಲೇಬೇಕು ಅಂತ ಕಷ್ಟಪಟ್ಟು ಹೇಗೋ ಮಾಡಿ ನಾವು ಎದ್ದು ನಿಲ್ತೀವಿ. ನಾವು ಬಿದ್ದೇ ಇಲ್ಲ ಅಂದರೆ ಏಳೋದಕ್ಕೆ ಹೇಗೆ ಸಾಧ್ಯ ಅಲ್ವಾ? ಅದಕ್ಕೆ ಜೀವನದಲ್ಲಿ ನೀವೆಷ್ಟು ಸಾರಿ ಆದರೂ ಸೋತಿರಿ, ನೀವೆಷ್ಟು ಸಾರಿ ಆದರೂ ಬಿದ್ದಿರಿ, ನೀವು ಎಲ್ಲಿ ಬಿದ್ದಿರ್ತೀರೋ ಅದೇ ಜಾಗದಲ್ಲಿ ಅಲ್ಲೇ ನೀವು ಎದ್ದೊಳೋದಕ್ಕೆ ನೀವು ಏನು ಶುರು ಮಾಡಬೇಕು. ಒಂದ್ಸಲ ಬಿದ್ದರೆ ನಿಮಗೆ ಏಳಬೇಕು ಅನ್ನೋ ಹಠ ಬರುತ್ತೆ, ಛಲ ಬರುತ್ತೆ. ಅದಕ್ಕೆ ನೀವು ಬೀಳಬೇಕು, ಆಗಾಗ ಬೀಳ್ತಾ ಇರಬೇಕು, ಆಗಾಗ ಏಳ್ತಾ ಇರಬೇಕು. ಬಿದ್ದಾಗಲೇ ನಾವು ಎದ್ದ ಮೇಲೆ ಅದ್ರ ನೋವೇನು ಅಥವಾ ಅದರ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೆ ಒಂದ್ಸಲ ಬಿದ್ದರೆ ಮಾತ್ರ ಏಳೋದಕ್ಕೆ ಸಾಧ್ಯ ಆಗುತ್ತೆ. ಜೀವನದಲ್ಲಿ ಒಂದ್ಸಲ ಸೋತ್ರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಆಗ ಆ ಗೆಲುವಿಗೂ ಒಂದು ಅರ್ಥ ಬರುತ್ತೆ.
ಅಂತೇಳಿ ಇಲ್ಲಿ ಕುವೆಂಪು ಅವರು ಹೇಳ್ತಾರೆ. ಈ ಗರಿಕೆ ನೋಡಿ, ಎಷ್ಟೇ ಜನ ಅದನ್ನು ತುಳಿಲಿ ಅದು ಮತ್ತೆ ಚಿಗುರ್ತಾನೇ ಇರುತ್ತೆ ಅಲ್ವಾ? ಬೇರೆಯವ್ರು ತುಳಿದ್ರು ಅಂತೇಳಿ ಆ ಗರಿಕೆ ಬೆಳೆಯೋದನ್ನ ನಿಲ್ಲುತ್ತಾ? ಬೆಳೆಯೋದನ್ನ ನಿಲ್ಲಿಸುತ್ತಾ? ಖಂಡಿತ ಇಲ್ಲ. ಅದು ಚಿಗುರೋದ್ರ ಜೊತೆಗೆ ತನ್ನ ಸುತ್ತಲೂ ಇನ್ನೂ ಅಷ್ಟು ಹೊಸ ಗರಿಕೆ ಬೆಳೆಯೋ ರೀತಿ ಮಾಡುತ್ತೆ. ನೀವು ಹಾಗೆ ನಿಮ್ಮನ್ನು ಎಷ್ಟೇ ಜನ ತುಳಿಲಿ, ಎಷ್ಟೇ ಜನ ನಿಮ್ಮನ್ನು ಬೀಳ್ಸೋದಕ್ಕೆ ಪ್ರಯತ್ನ ಮಾಡಲಿ, ಆದರೆ ನೀವು ಮಾತ್ರ ಗರಿಕೆ ಥರ ಬೆಳೀತಾನೆ ಇರಬೇಕು. ಎಷ್ಟೇ ಜನ ತುಳಿದ್ರೂ ಕೂಡ ನೀವು ಬೆಳೆಯೋ ಅಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ಮೊದಲು ನೀವು ಬೀಳೋದನ್ನು ಕಲಿಬೇಕು, ಸೋಲೋದನ್ನು ಕಲಿಬೇಕು. ಆಮೇಲೆ ನಿಮಗೆ ಗೆಲುವು ಅನ್ನೋದು ತಾನಾಗೆ ಸಿಗುತ್ತೆ ಅನ್ನೋದು ಕುವೆಂಪು ಅವರು ಹೇಳಿರುವಂಥ ಸಾಲುಗಳ ಅರ್ಥ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.